ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳು ಬೆಳೆದು ಸಾಧನೆ ಮಾಡುವುದು ತುಂಬಾ ವಿರಳ. ಸಾಕಷ್ಟು ವಿವಿಧ ರೀತಿಯ ಸಮಸ್ಯೆಗಳು, ಸವಾಲುಗಳ ನಡುವೆ ಅನೇಕ ಕ್ರೀಡಾಪಟುಗಳಲ್ಲಿ ಪ್ರತಿಭಾ ಕೌಶಲ್ಯವಿದ್ದರೂ ಸಮಸ್ಯೆಗಳಿಂದ ಕ್ರೀಡಾ ಕ್ಷೇತ್ರವನ್ನೇ ತ್ಯಜಿಸಿರೋ ಸಾಕಷ್ಟು ಉದಾಹರಣೆಗಳು ನಮ್ಮ ಮುಂದೆ ಸಿಗುತ್ತವೆ. ಇಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ತನ್ನ ತಂದೆಯೇ ಮೊದಲ ಕ್ರೀಡಾಪಟು, ತರಬೇತುದಾರ, ಪ್ಲಸ್ ಗಾಡ್ ಫಾದರ್, ಹೀಗೆ ಎಲ್ಲವೂ ಸಹ. ಆದರೆ ಇಲ್ಲೊಂದು ಸ್ಟೋರಿ ನೋಡಿದ್ರೆ ಪ್ರತಿಯೊಬ್ಬರಿಗೂ ಹೃದಯದಿಂದ ಕಣ್ಣೀರಿನ ಹನಿಗಳು ಉಕ್ಕಿ ಬರುವ ಹಾಗೆ ಆಗುತ್ತದೆ. ಅಷ್ಟಕ್ಕೂ ಇದೇ ನೋಡ್ರಿ ಸ್ಟೋರಿ.
ನಮಸ್ಕಾರ ವೀಕ್ಷಕರೇ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಬೆಂಕಿಯಲ್ಲಿ ಅರಳಿದ ಹೂಗಳು ಅಂತಕ್ಕಂಥ ಒಂದು ಕತೆ ಕೇಳಿರ್ಬೋದು. ಅಂಥದ್ರಲ್ಲಿ ಈ ಸಾಕಷ್ಟು ಸವಾಲುಗಳು, ತನ್ನ ಒಂದು ರೀತಿ ಕುಟುಂಬದ ಆ ಸಮಸ್ಯೆಗಳು, ಮತ್ತೆ ಬಡತನ, ಮತ್ತೆ ಆರ್ಥಿಕ ಸಮಸ್ಯೆ, ಹೀಗೆ ಪ್ರತಿಯೊಬ್ಬ ಪ್ರತಿಯೊಂದು ಸಮಸ್ಯೆಗಳು ಸಹ ಒಂದು ಮಗುವಿಗೆ, ಒಂದು ಮಕ್ಕಳಿಗೆ, ವಿಶೇಷವಾಗಿ ಕ್ರೀಡಾಪಟುಗಳಿಗೆ ಚಿಕ್ಕಂದಿನಿಂದಲೇ ಅದು ಸ್ಟಾರ್ಟ್ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಸವಾಲುಗಳನ್ನ ದಾಟಿ ಒಂದ್ ರೀತಿ ಬೆಳಿಬೇಕು ಅಂತಕ್ಕಂಥ ಹಂಬಲಿಕೆ ಇರ್ತಕ್ಕಂಥ ಕ್ರೀಡಾಪಟುಗಳು ತುಂಬಾ ವಿರಳ. ಇಂಥದ್ರಲ್ಲಿ ನಾನಿವತ್ತು ಇಡೀ ಜಗತ್ತಿಗೆ ತೋರಿಸ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಮನ ಕಲುಕುವಂತಾಗಿದೆ. ಅದೇ ಒಂದ್ ರೀತಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಬಾಕ್ಸಿಂಗ್ ಅಂತಕ್ಕಂಥ ಏನು ಈ ಕುಸ್ತಿ ಬಾಕ್ಸಿಂಗ್ ಅಂತಾರಲ್ಲ, ಇದ್ರಲ್ಲಿ ಉಷು ಅಂತ ಬರುತ್ತೆ ಒಂದು. ಆ ಒಂದು ಕ್ರೀಡೆಯಲ್ಲಿ ಇವತ್ತು ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ ಈ ಮಕ್ಕಳುಗಳು, ಒಂದು ಅಶ್ವಿನಿ, ಒಂದು ನಿಖಿತಾ, ಒಂದು ಸೌಮ್ಯ ಅಂತಕ್ಕಂಥ ಹೆಣ್ಮಕ್ಳುಗಳು ಇವತ್ತು ತನ್ನ ಚಿಕ್ಕಂದಿನಿಂದಲೇ ಒಂದ್ ರೀತಿ ಉಷು ಮತ್ತೆ ಬಾಕ್ಸಿಂಗ್, ಕರಾಟೆ ಅಂತಕ್ಕಂಥ ಒಂದ್ ರೀತಿ ತನ್ನ ಕ್ರೀಡಾ ಒಂದ್ ರೀತಿ ಮನೋಭಾವನೆಯನ್ನ ಮೈಗೂಡಿಸ್ಕೊಂಡು ಇವತ್ತು ಉಷು ಕ್ರೀಡೆಯಲ್ಲಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಮಿಂಚ್ಲಿಕ್ಕೆ ಹೊರಟಿದ್ದಾರೆ. ವಿಷಯ ಏನಪ್ಪಾ ಅಂತಂದ್ರೆ, ಹೃದಯ ಹೃದಯವಂತಿಕೆ ಇರ್ತಕ್ಕಂಥವ್ರು, ಸಹಾಯ ಹಸ್ತ ಮಾಡ್ಬೇಕಾಗತಕ್ಕಂಥವ್ರು ತುಂಬಾ ನೋಡ್ಬೇಕಾದಂತ ಪರಿಸ್ಥಿತಿ ಇದು. ಈ ಮೂರ್ ಜನ ಹೆಣ್ಮಕ್ಳುಗಳಿಗೆ ತಂದೆಯ ಆಸರೆನೇ ಇಲ್ಲ ಪಾಪ. ತಂದೆಯ ಆಸರೆ ಇಲ್ಲದೆ ಬೆಳೆದಿರ್ತಕ್ಕಂಥ ಈ ಕ್ರೀಡಾಪಟುಗಳು ಏನಾರು ಒಂದು ಸಾಧನೆ ಮಾಡ್ಬೇಕು, ಮತ್ತೆ ಏನಾರು ಒಂದು ನಮ್ಮ ದೇಶಕ್ಕೆ, ನಮ್ಮ ಆ ಕೆಲ ನಾವು ಏನು ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಶಾಲೆಗೆ, ನಮ್ಮ ರಾಜ್ಯಕ್ಕೆ ಆ ಒಂದ್ ರೀತಿ ಹೆಸರು ತಗೊಬರ್ಬೇಕು ಅಂತ ಹೇಳ್ಬಿಟ್ಟು ಆ ಛಲ ಇದೆಯಲ್ಲ, ಆ ಛಲ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಬನ್ನಿ ವೀಕ್ಷಕರೇ, ಇದೇನು ಸ್ಟೋರಿ ಅಂತಕ್ಕಂಥದ್ದು ನಾನು ನಿಮ್ಗೆ ಕಣ್ಣಾರೆ ತೋರಿಸ್ತೀನಿ.
ತಂದೆಯ ಆಸರೆ ಇಲ್ಲದೆ ಅರಳಿದ ವುಶು ಕ್ರೀಡಾಪಟುಗಳು ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು
ಮೊನ್ನೆ ನನ್ನ ಸ್ನೇಹಿತನಿಂದ ಈ ಸುದ್ದಿ ಮುಟ್ಟಿದ ತಕ್ಷಣವೇ ನಾನು ಬೈಕ್ ಸ್ಟಾರ್ಟ್ ಮಾಡಿ ಆ ಕ್ರೀಡಾಪಟುಗಳನ್ನ ಭೇಟಿ ಮಾಡೇ ಬಿಟ್ಟೆವು. ಅಷ್ಟಕ್ಕೂ ಈ ಮೂರು ಜನ ಕ್ರೀಡಾಪಟುಗಳು ಪ್ರಸ್ತುತ ಇರುವುದು ಮಲಪ್ರಭಾ ನದಿ ದಂಡೆಯಲ್ಲಿ ಬರುವಂತಹ ಎಂ ಕೆ ಹುಬ್ಬಳ್ಳಿ ಪಟ್ಟಣದ ಬಡ ಕುಟುಂಬಗಳಿಂದ ಬಂದ ಈ ಮುದ್ದು ಕ್ರೀಡಾಪಟುಗಳ ಹೆಸರು ಅಶ್ವಿನಿ, ನಿಖಿತಾ ಹಾಗೂ ಸೌಮ್ಯ ಎಂಬ ಬಾಲಕಿಯರು. ಅಂದರೆ ಈ ಮೂರು ಜನ ಕ್ರೀಡಾಪಟುಗಳಿಗೂ ತಂದೆಯರ ಆಸರೆ ಇಲ್ಲದೆ ತಾಯಂದಿರ ನೆರಳಿನಲ್ಲೇ ಬೆಳೆದು ಕುಸ್ತಿ ಕ್ರೀಡಾ ವಿಭಾಗದಲ್ಲಿ ಬರುವ ವುಶು ಕ್ರೀಡೆಯಲ್ಲಿ ತಾಲೂಕು ಜಿಲ್ಲಾ ಮಟ್ಟವನ್ನು ಪ್ರತಿನಿಧಿಸಿ ರಾಜ್ಯ ಮಟ್ಟದಲ್ಲಿ ಗೆದ್ದು ನೆರೆ ರಾಜ್ಯ ತಮಿಳುನಾಡಿನಲ್ಲಿ ನಡೆಯುವಂತಹ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಪ್ರತಿನಿಧಿಸಲು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಆದರೆ ಸಮಸ್ಯೆ ಅಂದರೆ ಈ ಮಕ್ಕಳಿಗೆ ಇಲ್ಲಿಯವರೆಗೂ ಯಾವುದೇ ರೀತಿಯ ಆರ್ಥಿಕ ಸಹಾಯ, ಪ್ರೋತ್ಸಾಹ ಹಾಗೂ ಬೆಂಬಲವನ್ನು ಸಮಾಜ ಸೇವಕರು, ಸಂಘ ಸಂಸ್ಥೆಗಳು ಹಾಗೂ ಜನಪ್ರತಿನಿಧಿಗಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಗಮನಕ್ಕೆ ಬರದೇ ಇರುವುದು ತುಂಬ ಬೇಸರದ ಸಂಗತಿ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಈ ಸ್ಥಳಕ್ಕೆ ಈ ಕ್ರೀಡಾಪಟುಗಳನ್ನು ಭೇಟಿಯಾಗಿ ಇವರ ಸಾಧನೆ ಮತ್ತು ಸಮಸ್ಯೆಗಳ ಬಗ್ಗೆ ಸಮಗ್ರವಾಗಿ ವರದಿಯನ್ನು ತಯಾರಿಸಿ ಇವರ ಕೋಚ್ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಈಗ ನೀವು ಸಹ ನ್ಯಾಷನಲ್ ಲೆವೆಲ್ಗೆ ಆಡೋಕೆ ಹೊರಟಿದ್ದೀರಾ?
ಹಾಂ, ತಮಿಳ್ನಾಡು.
ಎಲ್ಲಿ ಹೊರಟಿದ್ದೀರಾ? ತಮಿಳ್ನಾಡು. ಓಕೆ, ಎಷ್ಟನೇ ಕ್ಲಾಸ್ ನೀವು?
ನಾವು ಸೆವೆಂತ್.
ಸೆವೆಂತ್. ಓಕೆ, ಏನೇನು ಎಲ್ಲೆಲ್ಲಿ ಆಡೋಕೆ ಹೋಗಿದ್ರಿ ಇಷ್ಟು ದಿನ?
ನಾವು ಫಸ್ಟ್ ಒಂದ್ಸಲ ಶಿಗ್ಗಾಂವ್, ಹಾವೇರಿ ಜಿಲ್ಲೆ ಶಿಗ್ಗಾಂವಿಯಲ್ಲಿ ಕುಸ್ತಿ ಆಡಲು ಹೋಗಿದ್ದು.
ಹ್ಮ್
ಅಲ್ಲಿ ಆಮೇಲೆ ಆಮೇಲೆ ಉಷು ಅಲ್ಲಿ ಇದು ಬಿಜಾಪುರದಲ್ಲಿ ಜೂನಿಯರ್ ಸೆಲೆಕ್ಷನ್ ಆದವು. ಅಲ್ಲಿ ಚಂಡೀಗಢಕ್ಕೆ ಸೆಲೆಕ್ಷನ್ ಆದವು. ಆಮೇಲೆ ಮೈಸೂರು ಖೇಲೋ ಇಂಡಿಯಾ ವುಮೆನ್ಸ್ ಲೀಗಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ವು ಎಲ್ಲರೂ.
ಹ್ಮ್
ಆಮೇಲೆ
ಹ್ಮ್ ಓಕೆ.
ಡಿಸ್ಟಿಕ್ ಇದು ದಸರಾ ಡಿಸ್ಟಿಕ್ ಲೆವೆಲಲ್ಲೂ ಆಡಿದ್ವು. ಆಮೇಲೆ ಸೆಲೆಕ್ಷನ್ ಆಯ್ತು. ಆಮೇಲೆ
ಹ್ಮ್ ನಿಮ್ಗೆಲ್ಲ ಸಪೋರ್ಟು ತಾಯಿ ಒಬ್ರೇ?
ಹಾಂ.
ತಾಯಿ. ನಿನ್ನ ಹೆಸರು ಹೇಳಮ್ಮ?
Nikhita C L.
Nikhita. ಆ, ಹೇಳಮ್ಮ, ಎಷ್ಟನೇ ಕ್ಲಾಸ್ ನೀನು?
ಸೆವೆಂತ್.
ಸೆವೆಂತ್ ನೀನು?
ಹಾಂ
ಹ್ಮ್ ಹ್ಮ್. ನೀನು ನ್ಯಾಷನಲ್ ಲೆವೆಲ್ಗೆ ಹೊರಟಿದ್ಯಾ?
ಹಾಂ.
ಹೌದಾ? ಓಕೆ, ಇವ್ರ ಜೊತೆನೆ.
ಹಾಂ.
ಹ್ಮ್ ಹ್ಮ್ ನಿಮಗೂ ಸಹ ತಾಯಿನೇ ಆಸರೆ?
ಹಾಂ.
ಹೌದಾ? ತಂದೆ ಇಲ್ಲ?
ಇಲ್ಲ.
ಓಕೆ, ನಿಮ್ಮ ಹೆಸರು ಹೇಳಮ್ಮ?
ಅಶ್ವಿನಿ.
ಓಕೆ, ನೀವು ಸಹ ನ್ಯಾಷನಲ್ ಲೆವೆಲ್ಗೆ?
ಹಾಂ.
ಹ್ಮ್ ಹ್ಮ್ ಎಲ್ಲಿ ತಮಿಳ್ನಾಡೆ?
ಹಾಂ.
ಮೂರು ಜನ ಒಟ್ಟಾರೆ ಅಲ್ಲಿಗೆ ಹೊರಟಿದ್ದೀರಾ?
ಹಾಂ.
ನಿಮಗೂ ಸಹ ತಂದೆ ಇಲ್ಲ?
ಇಲ್ಲ.
ಹೌದಾ? ಮತ್ತೆ ಯಾವ ರೀತಿ ಎಲ್ಲ ಸಪೋರ್ಟು ಎಲ್ಲ ನಿಮ್ಮ ಇದೆ, ಎಲ್ಲ ಕೋಚರ್ಗಳು ಮತ್ತು ನಿಮ್ಮ ಗುರುಗಳು, ತಾಯಿ, ತಾಯಂದ್ರುಗಳು.
ಹಾಂ. ತಾಯಿ. ಹಾಂ.
ಓಕೆ ವೀಕ್ಷಕರೇ, ಇದು ಒಂದ್ ರೀತಿ ಸಾಕಷ್ಟು ಮನಕಲುಕುವಂತಾಗಿದೆ. ಯಾಕಪ್ಪ ಅಂತಂದ್ರೆ ಒಂದ್ ರೀತಿ ಯಾವುದೇ ಒಂದು ಮಗು ಬೆಳಿಬೇಕಾದ್ರೆ ತಂದೆ ಇಂಪಾರ್ಟೆಂಟು, ಆಯ್ತಾ? ಅಂಥದ್ರಲ್ಲಿ ತಂದೆಯ ಆಸರೆ ಇಲ್ಲದೆ ಒಂದ್ ರೀತಿ ಸಾಕಷ್ಟು ಭಾವನಾತ್ಮಕವಾಗಿ ಹೇಳೋದಾದ್ರೆ ಸಾಕಷ್ಟು ಸಮಸ್ಯೆಗಳು ಎದುರಿಸ್ಬೇಕಾಗುತ್ತೆ ಒಂದು ಮಗು ಮತ್ತೆ ಒಂದು ತಾಯಿ. ಇಂಥ ಸಂದರ್ಭದಲ್ಲಿ ಈ ಮಕ್ಕಳು ಯಾವ ರೀತಿ ಸವಾಲುಗಳು ಎದುರಿಸಿರಲ್ಲ, ಯಾವ ರೀತಿ ಸಮಸ್ಯೆಗಳು ಎದುರಿಸಿರಲ್ಲ, ಯಾವ ರೀತಿ ಕಷ್ಟಗಳನ್ನು ಎದುರಿಸಿರಲ್ಲ ಅಂತಕ್ಕಂಥದ್ದು ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಆಯ್ತಾ? ಅಂತ ಸಮಸ್ಯೆಗಳನ್ನೆಲ್ಲ ಮೆಟ್ಟಿ ನಿಂತು ಇವತ್ತು ಒಂದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತೆ ರಾಷ್ಟ್ರ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಹೋಗಿ ತಮಿಳ್ನಾಡಿಗೆ ಹೋಗಿ ಇವತ್ತು ಒಂದು ವುಶು ಕ್ರೀಡೆಯಲ್ಲಿ ಆಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರೆ ದುರ್ದೈವ ಏನಪ್ಪಾ ಅಂತಂದ್ರೆ ಇವ್ರಿಗೆ ಹಣಕಾಸಿನ ಸಮಸ್ಯೆ ಇದೆ. ಹಾಗಾಗಿ ಸಾಕಷ್ಟು ಒಂದ್ ರೀತಿ ಒಂದು ಸಲ ಹೋದ್ರೆ ಒಬ್ಬ ಮಗುಗೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ, ಆಯ್ತಾ? ಮತ್ತೆ ಇವ್ರ ಕುಟುಂಬಸ್ಥರು ಪಾಪ ತಂದೆ ಇಲ್ದಿದ್ದಕ್ಕೆ ಪಾಪ ತಾಯಂದ್ರುಗಳೇನು ಅಷ್ಟೊಂದು ದೊಡ್ಡ ಆರ್ಥಿಕವಾಗಿ ಸಬಲರಿಲ್ಲ. ಪಾಪ ಇವ್ರ ತಾತಂದ್ರು ಇರ್ಬೋದು, ಎಲ್ಲರೂ ಸಾಕಷ್ಟು ದುಡ್ಕೊಂಡ್ ತಿನ್ಕಂತಕ್ಕಂಥ ಕುಟುಂಬಗಳು, ಬಡ ಕುಟುಂಬಗಳು. ಆದಾಗ್ಯೂ ಸಹ ಸಾಲ ಸೋಲ ಮಾಡಿ ಮಕ್ಕಳುಗಳನ್ನ ಕಳ್ಸ್ಕೊಡ್ತಾರೆ, ಆಯ್ತಾ? ಇಂಥ ಸಂದರ್ಭದಲ್ಲಿ ಸರ್ಕಾರ ಮತ್ತೆ ಆ ಹೃದಯವಂತಿಕೆ ಇರೋರು ಮತ್ತೆ ದಾನಿಗಳು ಅದೇ ಎಂತೆಂಥವ್ರಿಗೂ ಸಹಾಯ ಮಾಡ್ತೀರಾ, ಸಂತೋಷ, ಓಕೆ. ಆದ್ರೆ ಇಂಥ ಮಕ್ಕಳುಗಳನ್ನ ಗುರುತಿಸ್ಬೇಕು. ಯಾಕಪ್ಪ ಅಂದ್ರೆ ಬಡ ಬಡ ಕುಟುಂಬಗಳು, ಬಡ ಮಕ್ಕಳುಗಳು, ಬಡವ್ರ ಮಕ್ಕಳು ಬೆಳೀಲಿ, ಆಯ್ತಾ? ಪಾಪ ರಾಷ್ಟ್ರ ಮಟ್ಟಕ್ಕೆ ಹೋಗ್ತಕ್ಕಂಥ ಪಾಪ ಈ ಮಕ್ಕಳುಗಳಿಗೆ ದಯವಿಟ್ಟು ಯಾರು ಹೃದಯವಂತಿಕೆ ಇದೆಯೋ ಅಥವಾ ಯಾರು ಸಹಾಯಸ್ತ ಮಾಡ್ಬೇಕು ಅಂತ ಇದೆಯೋ ದಯವಿಟ್ಟು ನೀವು ಹೃದಯಪೂರ್ವಕವಾಗಿ ಈ ಮಕ್ಕಳುಗಳಿಗೆ ಸಹಾಯ ಮಾಡ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಈ ಒಂದು ಸ್ಟೋರಿನ ಮುಗಿಸ್ತೀನಿ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಆ ಒಂದ್ ರೀತಿ ಬೆಂಕಿಲಿ ಹರಳಿ ಒಂದ್ ರೀತಿ ಆ ತನ್ನ ಪ್ರತಿಭೆಯನ್ನ ಒಂದ್ ರೀತಿ ರಾಷ್ಟ್ರ ಮಟ್ಟಕ್ಕೆ ಆ ಒಂದ್ ರೀತಿ ಹೋಗಿ ಅಲ್ಲಿ ಹಾಡಿ ಈ ರಾಜ್ಯಕ್ಕೆ, ಈ ಶಾಲೆಗೆ, ಈ ಒಂದು ನೆಲಕ್ಕೆ ಹೆಸರು ತಗೊಂಡ್ ಕೊಡ್ತಾವ್ರಲ್ಲ, ಇವರು ತುಂಬಾನೇ ಗ್ರೇಟ್. ಹಾಗಾಗಿ ದಯವಿಟ್ಟು ಇವ್ರಿಗೆ ನೆರವಿನ ಹಸ್ತ ಮೂಡ್ಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಸಹ ನೆರವಿನ ಹಸ್ತ ಚಾಚರಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲಾ ಜನಪ್ರತಿನಿಧಿಗಳಿಗೂ, ಎಲ್ಲಾ ಸಂಘ ಸಂಸ್ಥೆಗಳಿಗೂ, ಮತ್ತೆ ವಿಶೇಷವಾಗಿ ಎಲ್ಲಾ ಸಮಾಜ ಸೇವಕರಿಗೂ, ಪ್ರತಿಯೊಬ್ಬರಿಗೂ ಸಹ ನಾನು ಒಬ್ಬ ನೀನ್ ಏನಾಗ್ಬೇಕು ಅಂತ ಮಾಡಿದ್ಯಮ್ಮ?
ನಾನು ನಮ್ಮ ಭಾರತ ದೇಶದಲ್ಲಿ ದೊಡ್ಡ ಸ್ಪೋರ್ಟ್ಸ್ ಮ್ಯಾನ್ ಆಗ್ಬೇಕಂತ.
ಹೌದಾ? ವುಶು ಕ್ರೀಡೆಯಲ್ಲಿ.
ಹಾಂ.
ಹ್ಮ್ ಒಟ್ಟಾರೆ ತಾಯಿಯವರ ನೆರಳಿನಲ್ಲಿ ಬೆಳೀತಾ ಇದೀಯಾ.
ಹಾಂ.
ಓಕೆ, ನೀನ್ ಏನಾಗ್ಬೇಕು ಅಂತ ಮಾಡಿದ್ಯಾ?
ನಾನು ದೊಡ್ಡ ಭಾರತಕ್ಕೆ ನಾನು ಹೆಸರು ಬರ್ಬೇಕಂತ ನಂದು ಭಾಳ ಆಸೆ ಐತಿ ವುಶುದೊಳಗೆ.
ಓಕೆ, ನೀನಮ್ಮ?
ನಾನು ಕೂಡ ಭಾರತದಲ್ಲಿ ದೊಡ್ಡ ಹೆಸರನ್ನು ತರಬೇಕು ಅಂತ.
ಹೌದಾ? ಅವರ ತಾಯಿಯವರು ಸಿಕ್ಕಿದ್ದಾರೆ, ಬನ್ನಿ ಸ್ವತಃ ಅವ್ರು ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ. ಆ ಮೇಡಮ್ ನಮಸ್ಕಾರ.
ನಮಸ್ಕಾರ.
ಆ ವಿಶೇಷವಾಗಿ ಪಾಪ ಒಂದ್ ರೀತಿ ಒಂದ್ ಕಡೆ ಸಾಕಷ್ಟು ಸವಾಲುಗಳ ನಡುವೆ ತಮ್ಮ ಮಗಳನ್ನ ಒಂದ್ ರೀತಿ ರಾಷ್ಟ್ರ ಮಟ್ಟಕ್ಕೆ ಕಳಿಸ್ತಾ ಇದ್ದೀರಾ ವುಶು ಕ್ರೀಡಾಪಟುಯಲ್ಲಿ.
ಹಾನ್ ಹಾನ್
ವಿಶೇಷವಾಗಿ ತಂದೆಯ ಆಸರೆ ಇಲ್ಲ, ಇಂಥ ಸಾಕಷ್ಟು ಸವಾಲುಗಳನ್ನ ನೋಡಿದೀರಾ, ಏನ್ ಅನ್ಸ್ತಾ ಇದೆ ಮೇಡಮ್?
ಏನಿಲ್ಲ, ಒಂಥರ ಹೆಮ್ಮೆ ಅನಸ್ತೈತ್ರಿ. ನಮ್ಮ ಮಕ್ಕಳನ್ನ ಎಷ್ಟ್ ಕಷ್ಟ ಬಂದ್ರನು ನಾವ್ ಕ ಇದನ್ ಮಾಡ್ಬೇಕು ಅನ್ನೋದು ಒಂದ್ ಐತ್ರಿ.
ಆದ್ರ ಈಗ ಒಮ್ಮೆ ಎರಡ್ ಮೂರ್ ತವದಲ್ಲಿ ಮೆಡಲ್ ತಗೊಂಬಂದಾಳ್ರಿ, ಸೆಲೆಕ್ಟ್ ಆಗಿದಾಳ್ರಿ.
ಹ್ಮ್. ಹ್ಮ್.
ಚಂಡೀಗಢಕ್ಕೊಮ್ಮೆ ಹೋಗಿದ್ದಳ್ರಿ, ಆಮ್ಯಾಗ ಬಿದರ ಅದು ಎಲ್ಲಾ ಹೋಗಿ ಬಂದಾಳ್ರಿ.
ಹ್ಮ್.
ಆದ್ರ ಬಾಳ ಕಷ್ಟ ಬಂದ್ರನು ನಾವ್ ನಮ್ಮ ಮಕ್ಕಳನ್ನ ಬಿಡ್ಸಿಲ್ರಿ.
ಹ್ಮ್.
ಈ ಆ ಗೆಲ್ಬೇಕನ್ನೋದು ಹಠ ನಮ್ಮ ಮಗಳದ್ ಐತ್ರಿ.
ಹೌದಾ?
ಹಾನ್ರಿ.
ಪಾಪ ಈ ಈ ಯಾವ ರೀತಿ ಒಬ್ಬ ತಂದೆ ಆಸರೆ ಇಲ್ಲದೆ ಯಾವ ರೀತಿ ಪಾಪ ಏನೇನ್ ಸವಾಲುಗಳು ಎದುರಿಸಿದ್ರಿ ಪಾಪ ಒಬ್ಬ ಕ್ರೀಡಾಪಟು ಬೆಳೆಸ?
ಏನೇ ಕಷ್ಟ ಬಂದ್ರನು ಒಟ್ಟ ಅದನ್ನ ಎದುರಿಸಿ ನಾವು ಕಲಸ್ತಾ ಹೋತೇವ್ರಿ.
ಹೌದಾ?
ಹಾನ್ರಿ.
ಮತ್ತೆ ತಾವು ಆರ್ಥಿಕವಾಗಿ ಸಬಲರು ಅಲ್ಲ, ಸಾಕಷ್ಟು ಒಂದ್ ರೀತಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು.
ಹಾನ್ರಿ.
ಯಾವ ರೀತಿ ಏನೇನ್ ಸಮಸ್ಯೆಗಳು, ಒಂದ್ಸಲ ಸ್ಪೋರ್ಟ್ಸ್ ಎಷ್ಟು ಖರ್ಚು ಬರ್ತದೆ?
ಹ್ಮ್. ಒಮ್ಮಿ ಹತ್ತ್ ಸಾವಿರ, ಹದಿನೈದ್ ಸಾವಿರ, ಇಪ್ಪತ್ ಸಾವಿರ ಮಟಾನು ಬಂದೈತ್ರಿ ಅದ್ರಿ. ಅಷ್ಟ್ ಕಷ್ಟ ಬಂದ್ರನು ನಮ್ಮ ಅಪ್ಪ ಅಮ್ಮ ರೀ, ಆಮ್ಯಾಗ ನಾವು ಕಷ್ಟ ಬಂದ್ರು ನಾವ್ ಕಲ್ಸಿ ಇದನ್ ಮಾಡಾತೇವ್ರಿ.
ಹೌದಾ? ಹಾ. ಹ್ಮ್ ಹ್ಮ್ ಏನ್ ಆಗ್ಬೇಕು ಅಂತ ಕನ್ಸ್ಕೊಂಡಿದ್ರ ಮಗಳು?
ನಮ್ ಮಗಳು ದೊಡ್ಡ ಇದಾಗ್ಬೇಕ್ ಅನ್ನೋದು ಆಸೆ ಐತ್ರಿ ನಮಗ್ರಿ.
ಹೌದಾ?
ಹಾನ್ರಿ.
ಓಕೆ.
ನೆಕ್ಸ್ಟ್ ಎಲ್ಲಾ ಆಡೋದು ಇದು ಅಷ್ಟೆಲ್ಲಾ ತಲ್ಯಾಗ ಐತ್ರಿ ಆಕಿಗಿ.
ಹೌದಾ?
ಅದು ಎಲ್ಲಾ ಸೌಕ ಇದ್ರಿಂದ ಆಕಿಗೆ ಸೌಕರ್ಯ ಆದ್ರ ಅನುಕೂಲ ಆಗ್ತೈತ್ರಿ.
ಹೇಳಿ, ನಿಮ್ಮ ಹೆಸರು?
ನನ್ನ ಹೆಸರು ಯೋಗೇಶ್ ಜಿರ್ನಾಳೆ ಅಂತ.
ಹಾ.
ಉಶುವಲ್ಲಿ ಡಿಸ್ಟಿಕ್ ಹಾಗೂ ಸ್ಟೇಟ್ ಕೋಚ್ ನಾನು.
ಹಾ. ಓಕೆ.
ಈಗ ಸುಮಾರು ಇಲ್ಲಿ ಎಂ ಕೆ ಹುಬ್ಳಿಯಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗಿ ಒಂದು ಸುಮಾರು ಒಂದು ವರ್ಷ ಆಗಕ್ ಬಂತ್ರಿ.
ಹಾ.
ಈಗ ಇಲ್ಲಿ ಕಡಿಮೆ ಟೈಮಲ್ಲಿ ಅತ್ಯಂತ ಹೈಯೆಸ್ಟ್ ಅಚೀವ್ಮೆಂಟ್ ಮಾಡ್ಯಾರ್ರಿ ಗರ್ಲ್ಸ್.
ಹ್ಮ್.
ಎಷ್ಟೋ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದ್ರೂನು ಅವ್ರ ಅಚೀವ್ಮೆಂಟ್ ಬಹಳ ಜಾಸ್ತಿ ಸ್ಪೀಡ್ ಐತ್ರಿ ಸರ್.
ಹ್ಮ್. ಅಲ್ಲ, ಇನ್ನೊಂದು ಈ ಮಕ್ಕಳುಗಳಿಗೆ ಮೂರ್ ಜನಕ್ಕೂ ತಂದೆ ತಂದೆನೇ ಇಲ್ವಂತೆ?
ಮೂರ್ ಜನ ಈ ಮೂರು ಜನ ಏನ್ ಕ್ರೀಡಾಪಟುಗಳು ಅದಾರಲ್ರಿ, ಅವ್ರು ತಂದೆಗಳು ಇಲ್ರಿ, ಎಲ್ಲಾ ಬರೀ ತಾಯಂದಿರೇ ಅವ್ರನ್ನ ಮನೆ ಕೆಲ್ಸಾನು ಮಾಡ್ಬೇಕು.
ಹಾ. ಹಾ.
ಹಣಕಾಸಿನ ಸಮಸ್ಯೆ ಇದ್ರೂನು ಅವ್ರನ್ನ ಇಲ್ಲಿ ತನ ಕಳ್ಸಿ ಇಷ್ಟ ಅಚೀವ್ಮೆಂಟ್ ಮಾಡಕ್ ಪ್ರೋತ್ಸಾಹ ಮಾಡಿದಾರಲ್ರಿ, ಗ್ರೇಟ್ ಅಂತ ಹೇಳ್ಬೇಕು.
ಹ್ಮ್. ಹೌದಾ?
ಅದೇ ರೀತಿ ಇವಾಗ ನೆಕ್ಸ್ಟ್ ಅವ್ರು ಹೋಗ್ಬೇಕಾದ್ರೆ ರೀ, ಅವ್ರ ಹಣಕಾಸಿನ ಸಮಸ್ಯೆ ಸ್ವಲ್ಪ ಜಾಸ್ತಿನೇ ಐತ್ರಿ.
ಹ್ಮ್.
ಯಾಕೆ ಒಂದ್ ಕ್ರೀಡಾಪಟು ಅಂದ್ರೆ ಈಸಿ ಅಲ್ರಿ.
ಹ್ಮ್.
ಅವ್ರ ಡೈಲಿ ಡೈಲಿ ಅವ್ರದ್ದು ಫಿಟ್ನೆಸ್ ಇದಕ್ಕ ಎಲ್ಲಾ ಬೇಕಾಗ್ತೈತ್ರಿ ಸರ್.
ಹ್ಮ್. ಹ್ಮ್.
ಪ್ರೋತ್ಸಾಹ ಮಾಡ್ರಿ ಅಂತ ಯಾರ ಮಾಡೋರಿದ್ರೆ ಮಾಡ್ಬೋದ್ರಿ ಸರ್.
ಹೌದಾ?
ಧನ್ಯ.
ಓಕೆ, ಯಾವ ರೀತಿ ಅನ್ಸ್ತಿದೆ ರೀ ಒಬ್ಬ ಕೋಚರ್ ಆಗಿ ಪಾಪ, ಆ ಯಾವ ರೀತಿ ಈ ಮ- ಈ ಕ್ರೀಡಾಪಟುಗಳ ಬಗ್ಗೆ ಏನ್ ಹೇಳಿಕ್ ಬಯಸ್ತೀರಾ ಪಾಪ?
ಅವ್ರದ್ದು ಹೇಳ್ಬೇಕಂದ್ರೆ ಸರ್, ಇವಾಗ ಪ್ರತಿಭೆ ಸರ ಇಷ್ಟ ಹೋದಲ್ಲೆಲ್ಲ ಕಂಪಲ್ಸರಿ ಮೆಡಲ್ ಮಾಡ್ಕೊಂಡೆ ಬಂದಿರ್ತಾರೆ ಸರ್.
ಅವ್ರು ಇರ್ತಕ್ಕಂಥ ಪ್ರತಿಭೆ ಬಗ್ಗೆ ಏನ್ ಹೇಳಿಕ್ ಬಯಸ್ತೀರಾ?
ಖಾಲಿ ಕೈಲಂತೂ ಬಂದಿದ್ ಕೇಳೇನಿಲ್ಲ ಸರ್.
ಓಕೆ.
ಯಾಕಂದ್ರೆ ಸುಮಾರು ಬೆಳಗಾಂ ಡಿಸ್ಟಿಕ್ ಅಲ್ಲಿ ಉಶು ಸ್ಟಾರ್ಟ್ ಆಗಿ ಸುಮಾರು ನಾಲ್ಕರಿಂದ ಐದು ವರ್ಷ ಆಯ್ತು ಸರ್.
ಹ್ಮ್.
ಅದ್ರಲ್ಲಿ ಅವ್ರಕ್ಕಿಂತ ನಾಲ್ಕು ಎರಡ್ ಮೂರ್ ವರ್ಷ ಪ್ರಾಕ್ಟೀಸ್ ಮಾಡಿ ಹುಡುಗರ್ಕಿಂತ ಅವ್ರು ಅಚೀವ್ಮೆಂಟ್ ಸ್ಪೀಡ್ ಮಾಡಿದ್ರು. ಅಷ್ಟೊಂದು ಎಲ್ಲಾ ಕಷ್ಟ ಇಟ್ಕೊಂಡು ಸ್ಪೀಡ್ ಪ್ರಾಕ್ಟೀಸ್ ಮಾಡಿ ಹಾರ್ಡ್ ವರ್ಕ್ ಮಾಡತ್ತಾರ, ಗ್ರೇಟ್ ಸರ್ ಅವ್ರು.
ಹೌದಾ? ಓಕೆ. ತಾಯಿ, ಮತ್ತೆ ಕ್ರೀಡೆಗೂ ಸಹ ಸಾಕಷ್ಟು ಒಂದ್ ರೀತಿ ಹೆಸರಿದೆ, ಮಹತ್ವ ಇದೆ. ಕ್ರೀಡಾ ಕ್ಷೇತ್ರ ಅಂದ್ರೆ ಅದಕ್ಕೆ ಆದ ಇದಿದೆ. ಆದ್ರೆ ಆ ಬಹುತೇಕ ಕ್ರೀಡಾ ಕ್ಷೇತ್ರದಲ್ಲಿ ಬಹುತೇಕ ಕ್ರೀಡಾಪಟುಗಳು ಅವರು ಹುಟ್ಟಿನಿಂದಲೇ ಬೆಳೆದು ಬರ್ತಕ್ಕಂತ ಒಂದ್ ರೀತಿ ಹಾದಿ ಇದೆಯಲ್ಲ, ಬಹುಶಃ ಯಾರು ಸಹ ಒಂದ್ ರೀತಿ ಅಷ್ಟು ಸುಲಭವಾಗಿ ಬೆಳೆದು ಬರಲ್ಲ.
ಒಬ್ಬೊಬ್ಬ ಗ್ರಾಮೀಣ, ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಂತೂ ಕ್ರೀಡಾಪಟುಗಳು ಒಂದ್ ರೀತಿ ಬೆಳೆದು ಬರೋದಕ್ಕೆ ಸಾಕಷ್ಟು ಸವಾಲುಗಳು ಎದುರಾಗ್ತವೆ. ಒಂದ್ ಕಡೆ ಬಡತನ, ಒಂದ್ ಕಡೆ ಆರ್ಥಿಕ ಸಮಸ್ಯೆ, ಒಂದ್ ಕಡೆ ಕುಟುಂಬದ ಸಮಸ್ಯೆ, ಒಂದ್ ಕಡೆ ಅವರಲ್ಲಿರ್ತಕ್ಕಂಥ ಒಂದ್ ರೀತಿ ಆರೋಗ್ಯ, ಮಾನಸಿಕ ಒಂದ್ ರೀತಿ ಹೀಗೆ ಹಲವಾರು ಸಮಸ್ಯೆಗಳು ಎದುರಾಗ್ತವೆ. ಇಂಥ ಸಂದರ್ಭದಲ್ಲಿ ಆ ಇವನ್ನೆಲ್ಲ ಮೆಟ್ಟಿ ನಿಲ್ತಕ್ಕಂಥವು ತುಂಬಾ ವಿರಳ, ಅವರೇ ತುಂಬಾ ಗ್ರೇಟು. ಇಂಥದ್ರಲ್ಲಿ ನಾನು ನಿಮ್ಗೆ ಸಾಂದರ್ಭಿಕ ವರದಿ ತೋರಿಸ್ತಾ ಇರ್ತಕ್ಕಂಥದ್ದು ನೋಡಿ, ಇದೇ ಮಕ್ಕಳು, ವಿಶೇಷವಾಗಿ ಒಂದು ಅಶ್ವಿನಿ, ಒಂದು ನಮ್ಮ ನಿಖಿತಾ, ಒಂದು ಸೌಮ್ಯ. ಈ ಮಕ್ಕಳುಗಳು ಈ ಇದೇನ್ ಬಾಕ್ಸಿಂಗ್ ಮತ್ತೆ ವಿಶೇಷವಾಗಿ ಕುಸ್ತಿ ಅಂತಕ್ಕಂಥ ಇದು ಬರುತ್ತಲ್ಲ, ಅದ್ರಲ್ಲಿ ವುಶು ಕ್ರೀಡಾ ಕ್ರೀಡೆ ಅಂತ ಬರುತ್ತೆ. ಅದ್ರಲ್ಲಿ ಈ ಮಕ್ಕಳುಗಳು ಜಿಲ್ಲಾ ಮಟ್ಟ ಮತ್ತೆ ರಾಜ್ಯ ಮಟ್ಟ ಆಡಿ ಒಂದ್ ರೀತಿ ರಾಷ್ಟ್ರ ಮಟ್ಟಕ್ಕೆ ತಮಿಳ್ನಾಡುಗೆ ಒಂದ್ ರೀತಿ ಆ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ತಾವ್ರೆ. ದುರ್ದೈವ ಅಂದ್ರೆ ಪಾಪ ಈ ಮಕ್ಕಳುಗಳು ಪ್ರತಿ ಸಲ ಕ್ರೀಡಾಗಳಲ್ಲಿ ಭಾಗವಹಿಸುವಾಗ ಸ್ವತಃ ಖರ್ಚಿನಲ್ಲಿ ಹೋಗ್ಬೇಕಾಗುತ್ತೆ. ಅಲ್ಲಿಂದ ಕೊಟ್ಟಿದ್ರು ಸಹ ಅಷ್ಟಕ್ಕಷ್ಟೇ, ಅಲ್ಲೇ ಖರ್ಚೆಲ್ಲ ಇದಾಗ್ಬಿಡುತ್ತೆ. ಆದ್ರೆ ಈ ಮಕ್ಕಳಿಗೂ ಇಲ್ಲಿವರೆಗೂ ಸಹ ಒಂದ್ ರೀತಿ ಸಹಾಯಧನ ಇಲ್ಲ, ಆರ್ಥಿಕ ಒಂದ್ ರೀತಿ ಸಮಸ್ಯೆಗಳು ಆ, ಇದಿಲ್ಲ. ಹಾಗಾಗಿ ನಾನ್ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ದಯವಿಟ್ಟು ಎಲ್ಲರೂ ಸಹ ಜನಪ್ರತಿನಿಧಿಗಳು ಮತ್ತೆ ಸಮಾಜ ಸೇವಕರು ಮತ್ತೆ ಎಲ್ಲ ಆರ್ಥಿಕವಾಗಿ ಸಬಲರು ದಯವಿಟ್ಟು ಇಂಥ ಕ್ರೀಡಾಪಟುಗಳಿಗೆ ನಿಮ್ಮ ತನು ಮನ ಧನವನ್ನ ಇದ್ ಮಾಡಿ ಈ ಮಕ್ಕಳುಗಳಿಗೆ ದಯವಿಟ್ಟು ರಾಷ್ಟ್ರ ಮಟ್ಟಕ್ಕೆ ಭಾಗವಹಿಸ್ಲಿಕ್ಕೆ ನಿಮ್ಮ ಆ ಒಂದು ಸಹಾಯ ಹಸ್ತ ಚಾಚಿ ಈ ಮಕ್ಕಳುಗಳು ಬೆಳಿಲಿ, ಬಡವ್ರ ಹುಡುಗರು ಬೆಳಿಲಿ, ಬಡವ್ರ ಮಕ್ಕಳು ಬೆಳಿಲಿ ವಿಶೇಷವಾಗಿ ಅಂತಕ್ಕಂತ ಮಾತುಗಳನ್ನ ಹೇಳ್ತಾ ಆ ದಯವಿಟ್ಟು ಈ ವರದಿನ ಪ್ರಕಟ ಮಾಡ್ತಾ ಇದ್ದೀನಿ. ಆ ದಯವಿಟ್ಟು ಇವ್ರಿಗೆ ಈ ವರದಿ ನೋಡಿದ ತಕ್ಷಣ ಆ ದಯವಿಟ್ಟು ಸಹಾಯ ಹಸ್ತ ಚಾಚ್ತೀರ ಅಂತಕ್ಕಂಥ ನಿರೀಕ್ಷೆನೂ ಸಹ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಇನ್ನಾದರೂ ತಂದೆಯ ಆಸರೆಯಿಲ್ಲದೆ ರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಹೊರಟ ಈ ಮೂರು ಜನ ಬಾಲ ಕ್ರೀಡಾಪಟುಗಳಿಗೆ ಸಹಾಯ ಹಸ್ತ ಹಾಗೂ ಪ್ರೋತ್ಸಾಹ ಸಿಗುವುದೇ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. Bureau report Basavaraju, Bharata Vaibhava news, Kittur.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharathvaibhav Daily Newspaper, B V News Channel and B V Fast Web News from all the talukas of Karnataka. If interested, send your